गुरुर्ब्रह्मा गुरुर्विष्णु गुरुर्देवो ಮಹೇಶ್ವರಃ ಗುರುರ್ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ.
25ರ ಈ ದಿನದಂದು ರಾಯಚೂರು ಜಿಲ್ಲೆಯ ವಿವಿಧ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಒಕ್ಕೂಟದಡಿಯಲ್ಲಿ ಈ ನಡೀತಕ್ಕಂತಹ ಈ ಶಿಕ್ಷಕರ ದಿನಾಚರಣೆಯ ಅಂಗವಾಗಿ ಉದ್ಘಾಟನಾ ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂಥ ಶಟಬ್ರಹ್ಮ ಶ್ರೀ ಅಭಿನವ ಗಜದಂಡ ಶಿವಯೋಗಿ ಬೃಹನ್ಮಠ್ ದೇವರಭೂಪುರ್ ಅವರಿಗೆ ಪಾದಂಗಳಿಗೆ ಪಡಮಟ್ಟು, ಅಧ್ಯಕ್ಷತೆಯನ್ನು ವಹಿಸಿದಂಥ ಮಂಜುನಾಥ್ ಸ್ವಾಮಿ ತೋರಣದಿನ್ನಿಯವರೇ, ಘನ ಉಪಸ್ಥಿತಿಯಲ್ಲಿ ಆಗಮಿಸಿ ಶಿಕ್ಷಕರ ಬಗ್ಗೆ ಹಿತನುಡಿಗಳನ್ನು ಜೊತೆಗೆ ಅವರ ಸಮಸ್ಯೆಗಳನ್ನು ಹೇಳಿ ಈಗ ತಾನೇ ಸನ್ಮಾನಗೊಂಡಂಥ ಸನ್ಮಾನ್ಯ ಶ್ರೀ ಶರಣಗೌಡ ಬಯ್ಯಾಪುರ್ ಸರ್ ಅವರೇ, ಮುಖ್ಯ ಅತಿಥಿಗಳು ಆಗಮಿಸಿದಂಥ ಸಿದ್ದರಾಮಪ್ಪ ಸಾವ್ಕಾರ್ ಅವರೇ, ಶಾಂತಗೌಡ ಪಾಟೀಲ್ ದಿದಗಿಯವರೇ, ನರಸಪ್ಪ ಯಾದವ್ ಅವರೇ, ಆದಯ್ಯ ದಳಪತಿ ಅವರೇ, ಸಂಜೀವ್ ಕುಮಾರ್ ಕಂದಗಲ್ ಅವರೇ, ಶ್ರೀ ರಫಿ ಅವರೇ ಹಾಗೂ ಈ ವಿಶೇಷ ಸನ್ಮಾನಿತರಾಗಿ ಬಂದಂಥ, ಯಾವತ್ತೂ ವರದಿಗಾರರಾಗಿ ಬಂದಂತಹ ನನ್ನೆಲ್ಲ ವರದಿ ಕ್ಕೆ ಸಂಬಂಧಪಟ್ಟಾಗೆ ಎನ್ ಬಸವರಾಜ್ ಅವರೇ, ಶರಣಯ್ಯ ಒಡೆಯರವರೇ, ಸಿದ್ದನಗೌಡ ಪಾಟೀಲ್ ಅವರೇ, ಶಶಿಧರ್ ಕಂಚಿನಮಠ ಅವರೇ, ವಿಶ್ವನಾಥ್ ಹೂಗಾರ್ ಅವರೇ, ಸುನೀಲ್ ಕುಮಾರ್ ಅವರೇ, ಹನುಮಂತರಾವ್ ಅವರೇ, ಅವರಿವರೆನ್ನದೇ ವೇದಿಕೆಯ ಮೇಲೆ ಆಸೀನರಾದಂಥ ಎಲ್ಲ ಗಣ್ಯಮಾನ್ಯರೇ, ವಿವಿಧ ಶಾಲೆಗಳಿಂದ ಸನ್ಮಾನಕ್ಕಾಗಿ ಆಗಮಿಸಿದಂಥ ಸನ್ಮಾನಿತರೇ ಹಾಗೂ ವಿವಿಧ ಶಾಲೆಯ ಶಿಕ್ಷಕ ವೃಂದವೇ, ಎಲ್ಲರಿಗೂ ಕೂಡ ನಮಸ್ಕಾರಗಳನ್ನು ಸಲ್ಲಿಸ್ತಾ, ನಾವಿಂದ ನಮ್ಮ ಎದುರಿಗಿರ್ತಕ್ಕಂತಹ ಎಲ್ಲ ಗುರುಗಳಿಗೆ, ಸಹ ಶಿಕ್ಷಕರಿಗೆ ಮತ್ತು ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲರಿಗೂ ಕೂಡ ಹೃತ್ಪೂರ್ವಕವಾದಂಥ ವಂದನೆಗಳನ್ನು ಸಲ್ಲಿಸ್ತಾ, ಶಿಕ್ಷಕರ ದಿನಾಚರಣೆ ಎಂಬುದು ಕೇವಲ ಒಂದು ದಿನಾಚರಣೆ ಆಗಿರದೆ ಇದು ನಮ್ಮ ಜೀವನಕ್ಕೆ ದಾರಿ ತೋರಿದಂತಹ, ಬೆಳಕಾದಂಥ ಮೌಲ್ಯಗಳನ್ನು ಸಾರಿದಂಥ ಶಿಕ್ಷಕರಿಗೆ ಸನ್ಮಾನಿಸಿ ನಮಿಸುವಂತಹ ಒಂದು ವೇದಿಕೆ ಅಂತ ಇವತ್ತಿನ ದಿವಸ ನಾನು ಹೇಳ್ಬೋದು. ತಮಗೆ ಈಗಾಗಲೇ ಗೊತ್ತಿದ್ದಂತೆ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ಅನ್ನುವಂಥ ಒಂದು ನಮ್ಮ ನೆಲದ ಸಂಸ್ಕೃತಿ ಅಡಿಯಲ್ಲಿ ಶಿಕ್ಷಕರ ಮಹತ್ವವನ್ನು ಬಹಳಷ್ಟು ಅತ್ಯಂತ ಸೌಂದರ್ಯಪೂರ್ವಕವಾಗಿ ವರ್ಣಿಸಿ ಶಿಕ್ಷಕರ ವೃತ್ತಿ ಗೌರವವನ್ನು ಕೊಡಲಿಕ್ಕೆ ಇವತ್ತಿನ ದಿವಸ ಮುಖ್ಯ ಉಪನ್ಯಾಸಕರಾಗಿ ಆಗಮಿಸಿದಂಥ ನಮ್ಮ ಅಶೋಕ್ ಚಿಂಚಿಲಿಯವರೇ, ಅವರ ಒಂದು ಮಾತುಗಳನ್ನು ನೋಡಿದಾಗ ಹೌದಲ್ಲ, ನಮ್ಮ ಒಂದು ಶಿಕ್ಷಕ ವೃತ್ತಿ ಎಷ್ಟು ಘನತೆವೆತ್ತಂಥದ್ದು ಅನ್ನುವಂಥದ್ದು ತಮ್ಮ ಮನಸ್ಸಿನಲ್ಲಿ ಎಲ್ಲರಿಗೂ ಬಂದಿರ್ಬೋದು. ಇಂದು ನಾವು ಈ ಹಂತದಲ್ಲಿ ನಿಂತಿದ್ದೇವೆ ಅಂದರೆ ಅದು ನಮ್ಮ ಕಲಿಸಿದಂತಹ ಶಿಕ್ಷಕರ ಶ್ರಮ, ಧೈರ್ಯ ಮತ್ತು ಮಾರ್ಗದರ್ಶನದಿಂದ ನಾವು ಈ ಒಂದು ಹಂತದಲ್ಲಿ ಬಂದು ನಿಂತಿದ್ದೇವೆ. ನಮ್ಮ ನಮ್ಮ ಒಂದು ಕ್ಯಾಲಿಬರ್ಗೆ ಅನುಗುಣವಾಗಿ ನಾವು ಯಾವ ವೃತ್ತಿಯನ್ನು ಆಯ್ಕೊಂಡಿದ್ದೀವಿ, ಆ ವೃತ್ತಿಯನ್ನು ಆಯ್ಕೊಳ್ಳಿಕ್ಕೆ ಕಾರಣೀಕರ್ತರಾದಂಥವರು ನಮ್ಮ ಭದ್ರವಾದಂಥ ಬುನಾದಿಯನ್ನು ಕಟ್ಟಿದಂತಹ ನಮ್ಮ ಶಿಕ್ಷಕರನ್ನು ನಾವು ಇವತ್ತಿನ ದಿವಸ ಸ್ಮರಿಸ್ಕೊಳ್ಬೇಕಾದಂಥದ್ದು ಒಂದು ದಿನ. ಸೊ ಆ ಒಂದು ನಿಟ್ಟಿನಲ್ಲಿ ಈಗಾಗಲೇ ಹಲವಾರು ಉದಾಹರಣೆಗಳನ್ನು ಕೊಟ್ಟಿದ್ದಾರೆ. ಆದರೆ ಸೆಪ್ಟೆಂಬರ್ 5 ನಮ್ಮ ಶಿಕ್ಷಕರ ದಿನಾಚರಣೆ ಅಂತಂದಾಗ ನಾವು ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಒಂದು ದ್ಯೋತಕವಾಗಿ ಅದೇ ಒಂದು ಲೆವೆಲಲ್ಲಿ ಸಾವಿತ್ರಿಬಾಯಿ ಫೂಲೆಯವ್ರನ್ನು ಕೂಡ ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ. ಅಕ್ಷರದ ಅವ್ವ ಅಂತಲೇ ಹೇಳುವಂಥ ಒಂದು ಪ್ರಥಮ ಶಿಕ್ಷಕಿಯಾಗಿ ದೀನದಲಿತರ ಒಂದು ಉದ್ಧಾರಕ್ಕಾಗಿ, ಶೈಕ್ಷಣಿಕ ಉದ್ಧಾರಕ್ಕಾಗಿ ಬಹಳಷ್ಟು ಶ್ರಮಿಸಿದಂಥವರು. ಅವರ ಒಂದು ಕಥೆಯನ್ನು ಕೂಡ ತಾವು ಓದಬೇಕು ಮತ್ತು ಕೇಳಬೇಕಾದಂಥದ್ದು ಇವತ್ತಿನ ದಿವಸ ಇದೆ.
ಇವತ್ತು ಈ ಖಾಸಗಿ ಶಿಕ್ಷಣ ಸಂಸ್ಥೆ ಭಾಗವಾಗಿ ತಾವು ಎಲ್ಲ ನಾನಾ ಸವಾಲುಗಳನ್ನು ಎದುರಿಸ್ತಾ ಇದ್ದೀರಿ. ಯಾವುದೋ ಒಂದು ಸಂಸ್ಥೆ ಅಡಿಯಲ್ಲಿ ತಾವುಗಳು ಕೆಲಸ ಮಾಡ್ತಕ್ಕಂಥದ್ದು ನೋಡಿದಾಗ ಈಗಾಗಲೇ ಹೇಳಿದರು, 2,000ದಿಂದ 50 ಏನೋ 100 ಲಕ್ಷ ಪಗಾರ ತಗೊಳಕಂಥ ಸಂಸ್ಥೆಗಳು ಕೂಡ ಅದರಲ್ಲಿ ಅಡಿಯಲ್ಲಿ ತಾವುಗಳು ಕೆಲಸ ಮಾಡ್ತಾ ಇದ್ದೀರಿ. ಸೊ ಅಲ್ಲಿ ಸವಾಲುಗಳನ್ನು ಕೂಡ ಎದುರಿಸ್ತಾ ಇದ್ದೀರಿ. ಆದರೆ ನಾವು ಇರ್ತಕ್ಕಂಥದ್ದು ಅಂತಂದರೆ ವಿದ್ಯಾರ್ಥಿಗಳ ಭವಿಷ್ಯವನ್ನು ನಿರ್ಮಾಣ ಮಾಡಲಿಕ್ಕೆ ಒಂದು ಧ್ಯೇಯವನ್ನು ನಾವು ತಾವುಗಳೆಲ್ಲ ಇಟ್ಕೊಂಡಿದ್ದೀರಿ. ಸೊ ಆ ಒಂದು ನಿಟ್ಟಿನಲ್ಲಿ ನಾವು ಎಲ್ಲ ಒಂದಾಗಬೇಕಾಗಿದೆ. ನಾವು ಬರೀ ಶಿಕ್ಷಕ ಅಂತಂದಾಗ ಬಿಲ್ ಆ್ಯಂಡ್ ಬೆಲ್ ಅನ್ನುವಂಥ ರೀತಿಯಲ್ಲಿ ಆಗದೆ ಮಕ್ಕಳ ಅಭ್ಯುದಯಕ್ಕಾಗಿ ನಾವು ಶ್ರಮಿಸ್ತಕ್ಕಂತಹದ್ದು. ಸೊ ಆಗಲೇ ಒಂದು ಉದಾಹರಣೆ ಹೇಳಿದರು, ಯಾವುದೋ ಹಗರಿಬೊಮ್ಮನಲ್ಲಿರ್ತಕ್ಕಂಥ ಒಬ್ಬ ಶಿಕ್ಷಕಿಯ ವಿಚಾರವಾಗಿ ಹೇಳಿದಾಗ ಮ್ಯಾಥಮೆಟಿಕ್ಸ್ ಟೀಚರ್ಗೆ ಒಂದು ಗೌರವವಾಗಿ ಏನೆಲ್ಲ ಒಂದು ಅಭಿಮಾನ ಸಿಗ್ತದೆ. ನಾವು ಎಷ್ಟೋ ಸಂದರ್ಭದಲ್ಲಿ ಈ BO post ಬರೋಕ್ಕಿಂತ ಪೂರ್ವದಲ್ಲಿ ಎಷ್ಟೋ ಸಲ ಬಸ್ನಲ್ಲಿ ಅಡ್ಡಾಡ್ತಕ್ಕಂಥ ಸಂದರ್ಭಗಳು ಇದ್ದಾವೆ. ಹಿಂದೆ ನಾನು ಹಲವಾರು ಸಂದರ್ಭದಲ್ಲಿ ಡೈಟ್ನಲ್ಲಿ ಲೆಕ್ಚರರ್ ಆಗಿ, ಸೀನಿಯರ್ ಲೆಕ್ಚರರ್ ಆಗಿ ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿಯೂ ಕೂಡ ಬಸ್ನಲ್ಲಿ ಹೋಗಬೇಕಾದಂಥ ಸಂದರ್ಭದಲ್ಲಿ ನಾನು ಕಲಿಸಿದಂಥ ಎಷ್ಟೋ ಜನ ವಿದ್ಯಾರ್ಥಿಗಳು ರಶ್ ಇದ್ದಂಥ ಸಂದರ್ಭದಲ್ಲಿ ನಮಸ್ಕಾರ ಅಂತ ಹೇಳಿ ಸೀಟ್ ಬಿಟ್ಕೊಡ್ತಕ್ಕಂಥ ಉದಾಹರಣೆಗಳು ಇದ್ದಾವೆ. ಸೊ ಇದನ್ನು ನೋಡಿದಾಗ ಒಂದು ವೃತ್ತಿ ಅಂತಂದಾಗ ಶ್ರೇಷ್ಠವಾದಂಥ ವೃತ್ತಿ ಅಂತಂತಂದರೆ ಶಿಕ್ಷಕರ ವೃತ್ತಿ ಅನ್ನುವಂಥದ್ದನ್ನು ಇವತ್ತಿನ ದಿವಸ ನಾವು ಹೆಮ್ಮೆಯಿಂದ ಹೇಳ್ಕೊಳ್ಬೇಕಾಗಿದೆ. ಸೊ ಈ ಒಂದು ನಿಟ್ಟಿನಲ್ಲಿ ಇಂದು ನಾವು ಶಿಕ್ಷಕರ ದಿನಾಚರಣೆ ಅಂಗವಾಗಿ ನಾವೆಲ್ಲರೂ ಕೂಡ ಒಂದು ಹೊಸ ಶಕ್ತಿಯನ್ನು, ಉತ್ಸಾಹವನ್ನು ಹೊಂದ್ಕೊಂಡು ನಾವು ಮಾಡುವಂಥ ಕೆಲಸವನ್ನು ಇನ್ನೂ ಶ್ರೇಷ್ಠವಾಗಿ ಮಾಡಲಿಕ್ಕೆ ಒಂದು ಸಂಕಲ್ಪ ತೊಡಬೇಕಾದಂಥದ್ದು ಇವತ್ತಿನ ದಿವಸ ನಾವು ಡಾಕ್ಟರ್ ಸರ್ವಪಳ್ಳಿ ರಾಧಾಕೃಷ್ಣನ್ ಅವರ ಜಯಂತಿಯ ಅಂಗವಾಗಿ ಹಾಗೂ ಸಾವಿತ್ರಿಬಾಯಿ ಫುಲೆ ಅವರ ದ್ಯೋತಕವಾಗಿ ಅದು ಅವರಿವರ ಅದು ಕೂಡ ನಮ್ಮ ಮಿಸೈಲ್ ಮ್ಯಾನ್ ಅನ್ನುವಂಥದ್ದು ಏನು APJ Abdul Kalam ಅವರು ಕೂಡ ಒಂದು ಕಾಲದಲ್ಲಿ ಶಿಕ್ಷಕ ವೃತ್ತಿಯನ್ನು ಕೈಗೊಂಡವರು, ಅವರನ್ನು ಕೂಡ ನಾವು ಹೆಮ್ಮೆಯಿಂದ ಇವತ್ತಿನ ದಿವಸ ಸ್ಮರಿಸಬೇಕಾಗಿದೆ. ಸೊ ಬಹಳಷ್ಟು ಎಲೆಮರೆಯ ಕಾಯಿ ಹಾಗೆ ನಮ್ಮ ಶಿಕ್ಷಕರು ಕೆಲಸ ಮಾಡ್ತಾ ಇದ್ದಾರೆ. ಸೊ ಆ ಒಂದು ನಿಟ್ಟಿನಲ್ಲಿ ಒಬ್ಬ ಉತ್ತಮ ಶಿಕ್ಷಕ ಒಂದು ಪಠ್ಯಪುಸ್ತಕಕ್ಕೆ ಮಾತ್ರ ಸೀಮಿತ ಆಗದೆ ಅವರ ಹೆಚ್ಚು ಹೆಚ್ಚು ಮೌಲ್ಯಗಳನ್ನು ಮಕ್ಕಳಲ್ಲಿ ಬಿತ್ತಬೇಕಾದಂಥ ಅನಿವಾರ್ಯತೆ ಇವತ್ತಿನ ದಿವಸಗಳಲ್ಲಿ ಇದೆ. ಸೊ ನಾವು ಹೇಳ್ತಾ ಇದ್ದೀವಿ, ಈಗ ಸರ್ಕಾರಿ ಶಾಲೆಗಳಲ್ಲಿ ಗುಣಮಟ್ಟ ಕುಸಿತಾ ಇದೆ ಅನ್ನುವಂಥದ್ದು ಕುಸಿತಾ ಇಲ್ಲ. ಅಲ್ಲಿ ನಮ್ಮ MLC sir Sharanagouda sir ಹೇಳಿದ ಹಾಗೆ ಬರೀ ಶಿಕ್ಷಕರ ಪಾತ್ರ ಮುಖ್ಯ ಅಲ್ಲ, ಇಲ್ಲಿ ಪಾಲಕರು ಕೂಡ ಇಲ್ಲಿ ಮಕ್ಕಳು ಏನು ಮಾಡ್ತಾ ಇದ್ದಾರೆ ಅನ್ನುವಂಥದ್ದು. ಇವತ್ತಿನ ದಿವಸ ನಾವು ಮಕ್ಕಳ ಗುಣಮಟ್ಟ ಕುಸಿತಕ್ಕೆ ಹಲವಾರು ಕಾರಣಗಳಿದಾವೆ. ಒಂದು ಕಾರಣ ಅಂತಂದರೆ ಮೊಬೈಲ್ ಅಡಿಕ್ಷನ್ನು, TV ಅಡಿಕ್ಷನ್ನು. ಸೊ ಇದು ಕೂಡ ಒಂಥರ ಚಟ ಅನ್ನುವಂಥ ರೀತಿಯಲ್ಲಿ ಮಕ್ಕಳಲ್ಲಿ ಬೆಳೆದು ಬಿಟ್ಟದೆ. ಎಷ್ಟೋ ಜನ ಮಕ್ಕಳು ಈ ಒಂದು ಮೊಬೈಲ್ಗೆ ಅಡಿಕ್ಟ್ ಆದಂಥ ಸಂದರ್ಭದಲ್ಲಿ ಕಸ್ಕೊಳ್ಳಿಕ್ಕೆ ಹೋದ್ರೆ ಎಷ್ಟೋ ಅನಾಹುತ ಮಾಡಿಕೊಂಡಂಥ ಸಂದರ್ಭಗಳು ಇದ್ದಾವೆ. ಸೊ ಆ ಒಂದು ನಿಟ್ಟಿನಲ್ಲಿ ಶಿಕ್ಷಕರ ಪಾತ್ರ ಮುಖ್ಯ ಅಷ್ಟೇ ಅಲ್ಲದೇ ಪಾಲಕರು ಕೂಡ ಈ ಒಂದು ಕಾರಣೀಕರ್ತರಾಗ್ತಾರೆ, ಸಮಾಜ ಕೂಡ ಕಾರಣೀಕರ್ತ ಆಗ್ತಾರೆ ಅನ್ನುವಂಥದ್ದನ್ನು ಇವತ್ತಿನ ದಿವಸ ನಾವು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಸೊ ಮಕ್ಕಳ ಸೇವೆಗೆ ಸದಾ ನಾವೆಲ್ಲ ಸಿದ್ಧರಾಗಿ ಆ ಎಲ್ಲ ಶಿಕ್ಷಕ ಏನು ಇವತ್ತಿನ ದಿವಸ ಬಂದಿದ್ದೀರಿ, ತಮಗೆಲ್ಲ ಹೃತ್ಪೂರ್ವಕವಾದಂಥ ಒಂದು ಅಭಿನಂದನೆಗಳನ್ನು ಸಲ್ಲಿಸ್ತಾ ಶಿಕ್ಷಕರ ದಿನದ ಮತ್ತೊಂದು ಸಲ ನಾನು ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ ಅವಕಾಶ ಮಾಡಿಕೊಟ್ಟಂಥ ಈ ಒಂದು ವೇದಿಕೆಗೆ ಗೌರವಪೂರ್ವಕ ವಂದನೆಗಳನ್ನು ಸಲ್ಲಿಸ್ತಾ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.